Hi friends, welcome back to my channel. ಸ್ನೇಹಿತರೆ, ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆದಾಗ ಅದರ ಪರಿಣಾಮ ನಮ್ಮ ಆರೋಗ್ಯದ ಮೇಲೆ ಕೂಡ ಆಗುತ್ತೆ. ಅಂದಹಾಗೆ ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಅನುಭವಿಸ್ತಾ ಇರೋದು ಸುಸ್ತು, ಆಯಾಸ, ಎನರ್ಜಿ ಲೋ ಅಂತ ಅನಿಸೋದು, ಬೆಳಿಗ್ಗೆ ಏಳಲಿಕ್ಕೆ ಬೇಡ, ಬೆಳಿಗ್ಗೆ ಎದ್ದ ತಕ್ಷಣ ಮೂಡ್ ಆಫ್ ಆಗೋದು, ಸುಸ್ತಾಗೋದು, ಪದೇ ಪದೇ ಸಿಕ್ಕಾಗೋದು, ಇಮ್ಯುನಿಟಿಯ ಕೊರತೆ ಇರೋದು, ಮಸಲ್ಸ್ಗಳಲ್ಲಿ ನೋವಾಗೋದು, ಎಲುಬುಗಳಲ್ಲಿ ಒಂಥರ ಸೆಳೆತ ನೋವು ಕಾಣಿಸೋದು, ಮೈಕೈಯಲ್ಲಿ ನೋವಾಗೋದು, ಸೊ ರಾತ್ರಿ ಮಲಗಕ್ಕೇ ಕಷ್ಟಪಡೋದು, ರಾತ್ರಿ ಸರಿಯಾಗಿ ನಿದ್ದೆ ಬರದೇ ಇದ್ದಾಗ ಬೆಳಿಗ್ಗೆ ಏಳಲಿಕ್ಕಾಗಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಆಲಸ್ಯ ಇದ್ದಾಗ ಏನು ಮಾಡ್ಕೊಳ್ಳೋದೇ ಬೇಡ, ಹಾಗೆ ಹೋಗ್ಬೇಡ ನಾವು ಆಫೀಸ್ಗೆ ಅಂದ್ಬಿಟ್ಟು ಬ್ರೇಕ್ಫಾಸ್ಟನ್ನು ಸ್ಕಿಪ್ ಮಾಡಿಬಿಟ್ಟು ಹೋಗ್ತಾರೆ. ಇದರಿಂದಾಗಿ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಈ ಸುಸ್ತು, ಆಯಾಸ, ಮಸಲ್ಸಲ್ಲಿ ನೋವಾಗೋದು, ಮೈಕೈಯಲ್ಲಿ ನೋವಾಗೋದು, ಬೆಳಿಗ್ಗೆ ಎದ್ದ ತಕ್ಷಣ ಮೂಡ್ ಆಫ್ ಆಗೋದು, ಹಾಗೆ ದೇಹಕ್ಕೆ ಬೇಕಾಗಿರುವಂತಹ ಎನರ್ಜಿಯನ್ನು ತುಂಬಲಿಕ್ಕೆ ಇವತ್ತಿನ ವಿಡಿಯೋದಲ್ಲಿ ಒಂದು ಡ್ರಿಂಕನ್ನು ಹೇಳ್ತಾ ಇದ್ದೀನಿ. ಇದೊಂದು ವೆಯ್ಟ್ ಲಾಸ್ ಡ್ರಿಂಕ್ ಅಂತ ಹೇಳ್ಬೋದು ಅಥವಾ ಎನರ್ಜಿ ಡ್ರಿಂಕ್ ಅಂತಲೂ ಕೂಡ ಹೇಳ್ಬೋದು. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡೋಣ. ಸೊ ಮೊದಲನೇದಾಗಿ ನಮಗೆ ಕಡಲೆ ಬೇಕಾಗಿರುತ್ತೆ. ಇದು ಹುರಿದಿರುವಂತಹ ಕಡಲೆ, ಇದರಲ್ಲಿ ಉಪ್ಪು ಹಾಕಿಲ್ಲ, ಹಾಗೆ ಪ್ಲೇನ್ ರೋಸ್ಟ್ ಮಾಡಿಕೊಂಡಿರೋದು. ಇದು ಅಂಗಡಿಯಲ್ಲಿ ನಿಮಗೆ ಈಸಿಲಿ ಸಿಗುತ್ತೆ. ಕಡಲೆಯಲ್ಲಿ ಬಹಳಷ್ಟು ಪ್ರಮಾಣದಲ್ಲಿ ಪ್ರೋಟೀನು, ಫೈಬರ್ ಇರೋದ್ರಿಂದ ಇದೊಂದು ವೆಯ್ಟ್ ಲಾಸ್ ಮಾಡೋಕ್ಕೆ ಬಹಳ ಒಳ್ಳೆಯ ಆಪ್ಷನ್ ಅಂತ ಹೇಳ್ಬೋದು. ಇದರಲ್ಲಿ ಕ್ಯಾಲೋರೀಸು ತುಂಬಾ ಕಡಿಮೆ ಇರುತ್ತೆ, ಹಾಗೆ ದೇಹಕ್ಕೆ ಎನರ್ಜಿ ತುಂಬುತ್ತೆ, ತಾಕತ್ತು ತುಂಬುವಂಥ ಕೆಲಸ ಈ ಕಡಲೆಗಳು ಮಾಡುತ್ತೆ. ನಾವಿದನ್ನೇ ಟೈಮ್ ಪಾಸ್ಗಂತಲೇ ತಿಂತಾ ಇರ್ತೀವಿ ಅಥವಾ ಸುಮ್ಮನೆ ಏನೋ ತಿನ್ನಬೇಕು ಅನ್ನೋಕ್ಕೋಸ್ಕರ ಕೆಲವೊಂದು ಸಾರಿ ಈ ಕಡಲೆಯನ್ನು ನಾವು ತಿಂತಾ ಇರ್ತೀವಿ. ಆದರೆ ಈ ಕಡಲೆಯಲ್ಲಿ ಅನೇಕ ಬಗೆಯ ವಿಟಮಿನ್ಸು, ಮಿನರಲ್ಸ್ಗಳು ಅಡಕವಾಗಿರುತ್ತೆ. ಅಂದಹಾಗೆ ಇದು ದೇಹದಲ್ಲಿ ಉರಿ ಆಗ್ತಾ ಇದ್ದರೆ, ದೇಹದಲ್ಲಿ ಒಳಗಡೆಯಿಂದ ಊತ ಇದ್ದರೆ ಅದು ಕೂಡ ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಇನ್ಫ್ಯಾಕ್ಟ್ ಇದು ಮಹಿಳೆಯರಲ್ಲಾಗುವಂತಹ ಸ್ತನದ ಕ್ಯಾನ್ಸರನ್ನು ಕಡಿಮೆ ಪಡಿಸುವಂತಹ ಅಥವಾ ಅದರ ಅಪಾಯವನ್ನು ಕಡಿಮೆ ಮಾಡುವಂತಹ ಶಕ್ತಿಯನ್ನು ಹೊಂದಿರುತ್ತೆ. ಮೂಳೆಗಳಿಗೆ ಇದೊಂದು ರೀತಿಯ ವರದಾನ ಅಂತಲೇ ಹೇಳ್ಬೋದು. ಮೂಳೆಗಳನ್ನು ಇದು ಸ್ಟ್ರಾಂಗ್ ಮಾಡುತ್ತೆ, ಮಸಲ್ಸ್ಗಳನ್ನು ಬಿಲ್ಡ್ ಮಾಡಲಿಕ್ಕೆ ಇದು ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಹಾಗೆ ಮೂವತ್ತು, ಮೂವತ್ತೈದು, ನಲವತ್ತು ವರ್ಷದ ನಂತರ ಮಹಿಳೆಯರಲ್ಲಿ ಹಾರ್ಮೋನ್ಸ್ಗಳಲ್ಲಿ ಚೇಂಜಸ್ ಆಗುತ್ತೆ, ಬ್ಯಾಲೆನ್ಸ್ ಆಗಲ್ಲ. ಆ ಬ್ಯಾಲೆನ್ಸನ್ನು ಕೂಡ ಸರಿಪಡಿಸಲಿಕ್ಕೆ ಈ ಕಡಲೆಯು ಬಹಳ ಒಳ್ಳೆಯದು. ಅಂದಹಾಗೆ ಇದು ರಕ್ತಹೀನತೆಯನ್ನು ಕೂಡ ದೂರ ಮಾಡುತ್ತೆ. ದೇಹದಲ್ಲಿ ರಕ್ತದ ಕೊರತೆ ಇದ್ದರೆ ಅಥವಾ ಅನಿಮಿಯಾದಂತಹ ಪ್ರಾಬ್ಲಮ್ ಇದ್ದರೆ, ನಿಮಗೆ ಏನೋ ಒಂದು ರೀತಿ ಸುಸ್ತಾಗ್ತಾ ಇದೆ, ರಕ್ತ ಕಡಿಮೆ ಆಗಿಬಿಟ್ಟು ಆಯಾಸ ಆಗ್ತಾ ಇದೆ ಅಂತ ಅನ್ನೋದಾದರೆ ಈ ಕಡಲೆಯು ಬಹಳ ಒಳ್ಳೆಯದು ಅಂತ ಹೇಳ್ಬೋದು. ನಿಮಗೆ ಹಸುವಾಗಿದೆ ಅಂತ ಅಂದರೆ ಸ್ವಲ್ಪ ಕಡಲೆಯನ್ನು ತಿನ್ನೋದ್ರಿಂದ ನಿಮ್ಮ ದೇಹಕ್ಕೆ ಇನ್ಸ್ಟೆಂಟಾಗಿ ತಾಕತ್ತು ದೊರೆಯುತ್ತೆ. ಹಾಗೆ ಹೊಟ್ಟೆ ತುಂಬಿದ ರೀತಿಯಲ್ಲಿರೋದ್ರಿಂದ ವೆಯ್ಟ್ ಲಾಸ್ ಮಾಡಲಿಕ್ಕೂ ಕೂಡ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಇವಾಗ ಒಂದು ಮುಷ್ಟಿಯಷ್ಟು ನಾನು ಈ ಕಡಲೆಕಾಳನ್ನು ತೆಗೆದುಕೊಂಡಿದ್ದೀನಿ, ಹಾಗೆ ಸಿಪ್ಪೆಯನ್ನು ನಾನು ಬಿಡಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಒಂದು ನಾಲ್ಕು ಖರ್ಜೂರವನ್ನು ತೆಗೆದುಕೊಂಡು ಬೀಜವನ್ನು ತೆಕ್ಕೊಂಡಿದ್ದೀನಿ. ಸೊ ಈ ಖರ್ಜೂರ ಕೂಡ ಅಷ್ಟೇ, ದೇಹದಲ್ಲಿ ಎನರ್ಜಿಯನ್ನು ತುಂಬಕ್ಕೆ ಈ ಖರ್ಜೂರ ಬಹಳ ಒಳ್ಳೆಯದು. ಸುಸ್ತು ಆಯಾಸ ಆದವರು ಅಂತೂ ಈ ಖರ್ಜೂರವನ್ನು ಹಾಗೆ ತಿನ್ನೋದ್ರಿಂದ ಕೂಡ ನಿಮಗೆ ತಾಕತ್ತು ದೊರೆಯುತ್ತೆ. ಅಲ್ಲದೆ ನೀವು ಮಕ್ಕಳಿಗೂ ಸಹ ಇದನ್ನು ಕೊಡ್ಬೋದು. ಇದನ್ನು ನಾನು ಭಾಳಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ.
ಹಾಗೆ ಈ ಖರ್ಜೂರ ದೇಹದಲ್ಲಿ ರಕ್ತವನ್ನು ಹೆಚ್ಚಿಗೆ ಮಾಡಲಿಕ್ಕೂ ಕೂಡ ಬಹಳ ಒಳ್ಳೆಯದು ಅಂತ ಹೇಳ್ಬೋದು. ಒಂದು ನಾಲ್ಕು ಖರ್ಜೂರವನ್ನು ತೆಗೆದುಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರಲ್ಲಿ ಒಂದರಿಂದ ಎರಡು ಬಾಳೆಹಣ್ಣನ್ನು ತೆಗೆದುಕೊಳ್ಳೋಣ. ಸೊ ಚಿಕ್ಕದಾದರೆ ಒಂದು ಮೂರು ತೆಗೆದುಕೊಳ್ಳಿ ಅಥವಾ ಎರಡು ತೆಗೆದುಕೊಳ್ಳಿ. ನಾನಿಲ್ಲಿ ಚಿಕ್ಕ ಚಿಕ್ಕದು ಒಂದು ಮೂರು ತೆಗೆದುಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರಲ್ಲಿ ನಾವು ಈ ಕಡಲೆಯನ್ನು ಹಾಕೋಣ, ಖರ್ಜೂರವನ್ನು ಹಾಕೋಣ, ಹಾಗೆ ಬಾಳೆಹಣ್ಣನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಬೇಕಿದ್ದರೆ ಹಾಲು ಕೂಡ ಹಾಕ್ಬೋದು, ನೀರು ಕೂಡ ಹಾಕ್ಬೋದು. ಸೊ ತೆಳು ಬೇಕಾದರೆ ತೆಳು ಕೂಡ ಮಾಡ್ಬೋದು, ಗಟ್ಟಿ ಬೇಕಾದರೆ ಗಟ್ಟಿ ಕೂಡ ಮಾಡಿಕೊಂಡು ನೀವು ತೆಗೆದುಕೊಳ್ಬೋದು. ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ ನೀವು ಬೇಕಿದ್ದರೆ ಜೇನುತುಪ್ಪನ ಕೂಡ ಹಾಕ್ಕೊಂಡು ತೆಗೆದುಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಟೈಮಲ್ಲಿ ಈ ಒಂದು ಡ್ರಿಂಕನ್ನು ನೀವು ತೆಗೆದುಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯ ಆಯಾಸ, ಸುಸ್ತು ಅಥವಾ ಎಂಗ್ಸೈಟಿ ಆಗೋದು, ಡಿಪ್ರೆಷನಲ್ಲಿ ಹೋಗ್ತಾ ಇದ್ದೀರಾ, ವೆಯ್ಟ್ ಲಾಸ್ ಮಾಡಬೇಕು ಅಥವಾ ದೇಹದಲ್ಲಿ ಇಮ್ಯುನಿಟಿಯನ್ನು ಹೆಚ್ಚಿಗೆ ಮಾಡಬೇಕು ಮತ್ತು ರಕ್ತದ ಕೊರತೆ ಇದೆ ಅನ್ನೋರು ಖಂಡಿತವಾಗ್ಲೂ ಈ ಡ್ರಿಂಕನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಬೋದು. ಬೇರೆ ಏನು ಬ್ರೇಕ್ಫಾಸ್ಟ್ ಮಾಡೋದು ಬೇಡ, ಇದೊಂದು ಗ್ಲಾಸನ್ನು ನೀವು ತೆಗೆದುಕೊಂಡ್ರೆ ಸಾಕು. ಒಂದು ಹದಿನೈದು ದಿನ ಕಂಟಿನ್ಯೂ ಆಗಿ ತೆಗೆದುಕೊಳ್ಳೋದ್ರಿಂದ ಭಾಳನೇ ಲಾಭ ಆಗುತ್ತೆ. ಇದನ್ನು ಮಕ್ಕಳು, ದೊಡ್ಡವರು, ಮುದುಕರು ಎಲ್ಲರೂ ಕೂಡ ತೆಗೆದುಕೊಳ್ಬೋದು. ಅಂದಹಾಗೆ ಫ್ರೆಂಡ್ಸ್, ಈ ಎನರ್ಜಿ ಡ್ರಿಂಕನ್ನು ಕುಡಿಯೋದ್ರಿಂದ ದೇಹಕ್ಕೇನೋ ಎನರ್ಜಿ ಬರುತ್ತೆ, ಹಾಗೆಯೇ ನಮ್ಮ ಸ್ಕಿನ್ಗೂ ಸಹ ಎನರ್ಜಿ ಬೇಕಾಗಿರುತ್ತೆ ಅಲ್ವಾ? ಬೆಳಿಗ್ಗೆ ಎದ್ದ ತಕ್ಷಣ ನಾವು ಫೇಸ್ ವಾಶನ್ನು ಬಳಸ್ಕೊಳ್ತೇವೆ. ಯಾವ್ಯಾವುದೋ ಫೇಸ್ ವಾಶ್ಗಳನ್ನು ನಮ್ಮ ಮುಖಕ್ಕೆ ನಾವು ಹಚ್ಕೊಳ್ಳೋದ್ರಿಂದ ಸ್ಕಿನ್ನು ಡ್ರೈ ಆಗುತ್ತೆ ಹಾಗೂ ಅಲ್ಲಲ್ಲಿ ಪ್ಯಾಚಸ್ ಕಾಣುತ್ತೆ, ಮತ್ತು ಸ್ಕಿನ್ನು ಇರಿಟೇಟ್ ಆಗುತ್ತೆ, ಇಚಿಂಗ್ ಕಾಣುತ್ತೆ. ಹಾಗಾಗಿ ನಾನು ಮಾಮಾ ಅರ್ತ್ರವರ ಅಲೋಯ್ ಜೆಂಟಲ್ ಫೇಸ್ ವಾಶನ್ನು ಬಳಸ್ಕೊಳ್ತಾ ಇದ್ದೀನಿ. ಸೊ ಈ ಫೇಸ್ ವಾಶು ನಮ್ಮ ಸ್ಕಿನ್ನಿಗೆ ತುಂಬ ಚೆನ್ನಾಗಿ ಸೂದಿಂಗ್ ಕೊಡುತ್ತೆ. ಹಾಗೆ ಈ ಫೇಸ್ ವಾಶನ್ನು ಬಳಸ್ತಾ ಇದ್ದರೆ, ಇದರಿಂದ ತಿಕ್ತಾ ಇದ್ದರೆ ನಾವು ಅಲೋವೆರಾನೇ ನಮ್ಮ ಮುಖಕ್ಕೆ ಹಚ್ಕೊಂಡಿದ್ದೀವೇನೋ ಅನ್ನುವಂತಹ ಫೀಲ್ ಬರುತ್ತೆ. ಅಷ್ಟು ಸಾಫ್ಟು ಹಾಗೂ ಜೆಂಟಲ್ ಆಗಿದೆ ಇದು. ಹಾಗೆ ಅಲೋವೆರಾ ನಿಮಗೆಲ್ರಿಗೂ ಗೊತ್ತು, ನಮ್ಮ ಸ್ಕಿನ್ನನ್ನು ಇದು ಹೈಡ್ರೇಟ್ ಮಾಡುತ್ತೆ ಹಾಗೂ ಸ್ಕಿನ್ನನ್ನು ಸಾಫ್ಟ್ ಮಾಡುತ್ತೆ ಅಂದ್ಬಿಟ್ಟು. ಇದರಲ್ಲಿ ಗ್ಲಿಸರಿನನ್ನು ಕೂಡ ಬಳಸಿರೋದ್ರಿಂದ ಆ ಫ್ರೆಶ್ನೆಸ್ಸನ್ನು ಲಾಕ್ ಮಾಡೋಕ್ಕೆ ಹಾಗೂ ಮಾಯ್ಶ್ಚರನ್ನು ಲಾಕ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಫೇಸ್ ವಾಶನ್ನು ನಾನು ಸುಮಾರು ದಿನಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಇದು ಸ್ಕಿನ್ನನ್ನು ಇರಿಟೇಟ್ ಮಾಡಲ್ಲ, ಸೂದಿಂಗ್ ಕೊಡುತ್ತೆ, ಹಾಗೆ ಸಾಫ್ಟ್ ಮಾಡುತ್ತೆ skin. Aloe vera face wash ಏನಿದೆ ಇದು ಎಲರ್ಜಿನ್ ಫ್ರೀ ಆಗಿದೆ ಅಂತ ಹೇಳ್ಬೋದು ಹಾಗೂ ಟಾಕ್ಸಿಕ್ ಫ್ರೀ ಆಗಿರುವಂತಹ ಪ್ರಾಡಕ್ಟ್ ಅಂತ ಹೇಳ್ಬೋದು. ಮತ್ತು ಇದನ್ನು ಎಲ್ಲ ಸ್ಕಿನ್ ಟೈಪ್ ಅವರು ಕೂಡ ಯೂಸ್ ಮಾಡ್ಬೋದು. ಸೋ ಫ್ರೀ ಆಗಿರುವಂತಹ ಪ್ರಾಡಕ್ಟ್ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಯಾವುದೇ ರೀತಿಯ ಫ್ರೇಗ್ರೆನ್ಸ್ ಇರೋದಿಲ್ಲ. ಅಲೋವೆರಾ ಜೆಲ್ ತಗೊಂಡು ಮುಖಕ್ಕೆ ಹಚ್ಚಿರುವಂತಹ ಫೀಲ್ ಬರುತ್ತೆ. ಇದನ್ನು ಹೇಗೆ ಬಳಸೋದು ಅಂತಂದರೆ, ನಾರ್ಮಲ್ ನಿಮ್ಮ ಸ್ಕಿನ್ನನ್ನು ಅಥವಾ ನಿಮ್ಮ ಮುಖನ ಒದ್ದೆ ಮಾಡಿಕೊಂಡು ಸ್ವಲ್ಪ ಈ ಫೇಸ್ ವಾಶನ್ನು ತೆಗೆದುಕೊಂಡು ನಿಮ್ಮ ಮುಖಕ್ಕೆ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ನಂತರ ಇದನ್ನು ಜೆಂಟಲಾಗಿ ಮಸಾಜ್ ಮಾಡಿಬಿಟ್ಟು ಮುಖನ ನೀವು ವಾಶ್ ಮಾಡ್ಕೊಳ್ಬೋದು. ನೀವು ನೋಡ್ಬೋದು ಡಿಫ್ರೆನ್ಸಸ್ ಚೆನ್ನಾಗಿ ಕ್ಲಿಯರಾಗಿ ಕಾಣಿಸ್ತಾ ಇದೆ.
ಫೇಸ್ ವಾಶನ್ನು ಯೂಸ್ ಮಾಡಿದ ನಂತರ ನನ್ನ ಮುಖ ಯಾವ ರೀತಿಯಲ್ಲಿ ಆಗಿದೆ ಅಂತ ನೀವು ನೋಡ್ಬೋದು. ಸೊ ಈ ಮಾಮಾ ಅರ್ಥರವರ ಅಲೋಯ್ ಜೆಂಟಲ್ ಫೇಸ್ ವಾಶು ತುಂಬ ಚೆನ್ನಾಗಿದೆ. ನೀವು ಬೇಕಿದ್ದರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಕೊಳ್ಬೋದು ಮತ್ತು ಎಲ್ಲ ಸ್ಕಿನ್ ಟೈಪ್ ಅವರು ಕೂಡ ಇದನ್ನು ಬಳಕೆ ಮಾಡ್ಕೊಳ್ಬೋದು. ಹಾಗೆ ನೀವು ಈ ಪ್ರಾಡಕ್ಟನ್ನು ಪರ್ಚೇಸ್ ಮಾಡೋದಾದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಬೇಕಾದರೆ ಸ್ಕ್ರೀನ್ ಮೇಲೆ ನನ್ನ ಕೂಪನ್ ಕೋಡ್ ಕಾಣಿಸ್ತಾ ಇದೆ, ಆ ಕೂಪನ್ ಕೋಡನ್ನು ಬಳಕೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗುತ್ತೆ.
ಹಾಗೂ ಈ ಕೂಪನ್ ಕೋಡನ್ನು ಎಲ್ಲ ಆ್ಯಪ್ಸ್ಗಳಲ್ಲಿಯೂ ಕೂಡ ನೀವು ರಿಡೀಮ್ ಮಾಡ್ಬೋದು.
ಮಾಮಾ ಅರ್ಥರವರ ಎಲ್ಲ ಪ್ರಾಡಕ್ಟ್ಸ್ಗಳು ಕೆಮಿಕಲ್ ಫ್ರೀ ಆಗಿವೆ ಹಾಗೂ ಟಾಕ್ಸಿನ್ಸ್ ಫ್ರೀ ಆಗಿದೆ. ನೀವು ಇದನ್ನು ಖಂಡಿತವಾಗ್ಲೂ ಬಳಸ್ಕೊಳ್ಬಹುದು. ಇದೊಂದು ಇಂಡಿಯನ್ ಬ್ರ್ಯಾಂಡ್ ಆಗಿರುತ್ತೆ. ಮತ್ತು ನಿಮಗೆ ಅವರ ಎಲ್ಲ ಪ್ರಾಡಕ್ಟ್ಸ್ಗಳು ಕೂಡ ಮಾಮಾ ಅರ್ತು, Amazon, Flipkart, Nykaa ಹಾಗೂ Purplle ಡಾಟ್ ಕಾಮಲ್ಲಿ ಸಿಗುತ್ತೆ. ಮತ್ತು ನೀವು ಮಕ್ಕಳಿಗೆ, ಬೇಬೀಸ್ಗಳಿಗೆ ಏನಾದರೂ ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡೋದಾದರೆ ಮಾಮಾ ಅರ್ತು, Amazon ಹಾಗೂ ಫಸ್ಟ್ ಕ್ರೈಯಲ್ಲಿ ಸಿಗುತ್ತೆ. ಇವರ ಒಂದು ಅಫಿಷಿಯಲ್ ಆ್ಯಪ್ ಕೂಡ ಇದೆ, ಅಲ್ಲಿಂದಲೂ ಕೂಡ ನೀವು ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ.
ಮತ್ತು ಮಾಮಾ ಅರ್ತಿನ ಎಲ್ಲ ಪ್ರಾಡಕ್ಟ್ಸ್ಗಳು ನಿಮಗೆ ನಿಮ್ಮ ನಿಯರೆಸ್ಟ್ ಸ್ಟೋರ್ಸ್ಗಳಲ್ಲಿ ಅಥವಾ ಅಂಗಡಿಗಳಲ್ಲಿಯೂ ಕೂಡ ಸಿಗುತ್ತೆ. ನೀವು ಅಲ್ಲಿಂದಲೂ ಕೂಡ ಪರ್ಚೇಸ್ ಮಾಡ್ಬೋದು.
ಈ ಮಾಮಾ ಅರ್ಥರವರ ಒಂದು ಗುಡ್ ಪಾಯಿಂಟ್ ಏನು ಅಂತಂದರೆ, ನೀವು ಪರ್ಚೇಸ್ ಮಾಡಿದಂತಹ ಪ್ರತಿ ಆರ್ಡರ್ಗೂ ಕೂಡ ನಿಮ್ಮ ಹೆಸರಿನಲ್ಲಿ ಒಂದು ಗಿಡ ನೆಟ್ಟು ವೆಬ್ಸೈಟ್ನಲ್ಲಿ ಲಿಂಕ್ ಮಾಡಲಾಗುತ್ತೆ. ಹಾಗೂ ಎಕ್ಸಾಕ್ಟ್ ಜಿಯೋ ಲೊಕೇಶನ್ನು ಹಾಗೂ ಪಿಕ್ಚರ್ಸ್ಗಳನ್ನು ಕೂಡ ಹಾಗೂ ಅದೇ ಜಾತಿಯ ಗಿಡಗಳನ್ನು ಕೂಡ ನಿಮಗೂ ಕೂಡ ಕಳಿಸ್ತಾರೆ. ಮಾಮಾ ಅರ್ಥರವರ ಅಫಿಷಿಯಲ್ ಆ್ಯಪ್ ಕೂಡ ಇದೆ, ಅಲ್ಲಿಂದಲೂ ಕೂಡ ನೀವು ಪರ್ಚೇಸ್ ಮಾಡೋದ್ರಿಂದ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ನಿಮಗೆ ಸಿಗುತ್ತೆ.
ಹಾಗೂ ಎಕ್ಸ್ಕ್ಲೂಸಿವ್ ಆಫರ್ಸ್ ಕೂಡ ನಡೀತಾ ಇರುತ್ತೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.